ನಗರದಲ್ಲಿ ಐತಿಹಾಸಿಕ ಕರಗ ಎಂದು ಗುರುತಿಸಿರುವ ಕರಗದಮ್ಮ ಕರಗ ಮಹೋತ್ಸವದ ಪ್ರಯುಕ್ತ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಕರಗದಮ್ಮನವರ ದರ್ಶನ ಪಡೆದ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜುನಪ್ಪ ನಗರದಲ್ಲಿ ಇಂದು ವಿಶೇಷವಾಗಿ ಬೆಂಗಳೂರು ಕರಗ ಮಹೋತ್ಸವ ಎಷ್ಟು ಪ್ರಸಿದ್ಧಿಯೋ ಅದೇ ರೀತಿ ಶಿಡ್ಲಘಟ್ಟದಲ್ಲಿ ಕರಗದಮ್ಮನ ಕರಗ ಮಹೋತ್ಸವ ಅಷ್ಟೇ ಪ್ರಸಿದ್ಧಿ ರೀತಿಯಲ್ಲಿ ನಡೆಯುತ್ತಿದೆ ಶಿಡ್ಲಘಟ್ಟ ನಗರದ ಪ್ರಮುಖ ಬೀದಿಗಳಲ್ಲಿ ಹೂವಿನ ಅಲಂಕಾರ ಮಾಡಿ ಧಾರ್ಮಿಕ ಕಾರ್ಯಕ್ರಮವನ್ನ ಪ್ರತಿ ವರ್ಷದಂತೆ ನಡೆಸಿಕೊಂಡು ಬರುತ್ತಿದ್ದಾರೆ ಕರಗದಮ್ಮ ದೇವಿ ಎಲ್ಲರ ಆಸೆ ಆಕಾಂಕ್ಷಿಗಳನ್ನ ಈಡೇರಿಸಲಿ ಎಲ್ಲರ ಕಷ್ಟಗಳನ್ನು ದೂರ ಮಾಡಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ರೈತರಿಗೆ ಒಳ್ಳೆ ಬೆಲೆ ಸಿಗಲಿ ಎಂದು ಕರಗದಮ್ಮನ ಕರಗ ಮಹೋತ್ಸವ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ತಿಳಿಸಿದರು ಶಿಲ್ಘಟ್ಟ ನಗರದಲ್ಲಿ ಇವತ್ತು ದಿನ ಬಹಳ ವಿಶೇಷವಾಗಿ ವಿಶಿಷ್ಟವಾಗಿ ಬೆಂಗಳೂರು ಕರಗ ಎಷ್ಟು ಪ್ರಸಿದ್ಧಿಯೋ ಅದೇ ರೀತಿ ಶಿಲ್ಘಟ್ಟದಲ್ಲೂ ಸಹ ಕರಗದಮ್ಮನ ಕರಗ ಮಹೋತ್ಸವ ಕಾರ್ಯಕ್ರಮ ಇವತ್ತು ದಿನ ಅಂತ ಇಲ್ಲಿನ ದೇವಸ್ಥಾನದ ಪ್ರತಿ ಸದಸ್ಯರನ್ನು ಸಹ ಭಾಳ ಒಗ್ಗಟ್ಟಿನಿಂದ ಎಲ್ಲ ನಗರದ ಬೀದಿಗಳನ್ನ ಅಲಂಕಾರ ಮಾಡಿ ದೀಪಾಲಂಕಾರ ಜೊತೆಗೆ ಸ್ವಚ್ಛತೆ ಮಾಡಿಕೊಂಡು ಮತ್ತು ಎಲ್ಲ ಸಾರ್ವಜನಿಕರಿಗೆ ಇವತ್ತು ತಾಯಿ ಅಲಂಕಾರ ಮಾಡಿ ದರ್ಶನಕ್ಕೆ ಪ್ರಾಪ್ತಿ ಮಾಡಿ ಆ ತಾಯಿ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆತಾ ಒಳ್ಳೆತಾಗಿ ಅಂತೇಳಿ ಒಂದು ಧಾರ್ಮಿಕ ಕಾರ್ಯಕ್ರಮ ಪ್ರತಿ ವರ್ಷವೂ ಸಹ ಅಷ್ಟು ಬರ್ತಾ ಇರೋಂಥದ್ದು ಆ ನಿಟ್ಟಿನಲ್ಲಿ ತಾಯಿ ಕಾರ್ಯಕ್ರಮ ಎಲ್ಲರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿ ಎಲ್ಲರ ಕಷ್ಟಗಳನ್ನ ದೂರ ಮಾಡಲಿ ಮಳೆ ಬೆಳೆ ಚೆನ್ನಾಗಿ ರೈತರಿಗೆ ಒಳ್ಳೆ ಬೆಲೆ ಸಿಕ್ಕಿ ಒಳ್ಳೆ ಕಷ್ಟ ಬರುವಂಥದ್ದು ಆಗಲಿ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಸಹ ಈಗ ಎಸ್ ಎಸ್ ಎಲ್ ಸಿ ಫಲಿತಾಂಶ ಒಳ್ಳೆ ಒಳಿತಾಗಲಿ ಒಂದು ಹೆಚ್ಚು ಅಂಕಗೊಳಿಸಿ ಉನ್ನತ ವ್ಯಾಸಂಗಕ್ಕೆ ಅನುಕೂಲ ಆಗಲಿ ಅಂತೇಳಿ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ ಎಲ್ಲರಿಗೂ ಶುಭ ಆರೈಸ್ತೀವಿ 재 <목소리가>